ಕೊಲೆ ಕೇಸ್ನಲ್ಲಿ ಜೈಲು ಸೇರಿ ಕಷ್ಟ ಅನುಭವಿಸಿದ್ದ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇದೀಗ ಹೊಸ ಬದುಕು ಕಟ್ಟಿಕೊಳ್ಳುತ್ತಿದ್ದಾರೆ. ಅವರಿಗೆ ವಿದೇಶಿ ಪ್ರವಾಸಕ್ಕೂ ಅವಕಾಶ ಸಿಕ್ಕಿದೆ. ಇದೀಗ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇದರೊಂದಿಗೆ ಅವರ ಕುಟುಂಬದವರು ಸಂತೋಷದಿಂದ ಕಾಲ ಕಳೆಯುತ್ತಿರುವ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ಆದರೆ ನಟ ದರ್ಶನ್ ಅವರಿಗೆ ಮಗ ವಿನೀಶ್ ಸಖತ್ತಾಗಿ ಟಾಂಗ್ ಕೊಟ್ಟಿದ್ದಾನೆ. ಹಾಗಾದ್ರೆ ವಿನೀಶ್ ಮಾಡಿದ್ದೇನು ನೋಡೋಣ ಬನ್ನಿ. ನಟ ದರ್ಶನ್ ಅವರು ತಾವು ಚಿಕ್ಕ ವಯಸ್ಸಿನಲ್ಲಿ ಉದ್ದವಾದ ಕೂದಲನ್ನ ಬಿಟ್ಟು ಸ್ಟೈಲ್ ಮಾಡುತ್ತಿದ್ದರು. ಇದೀಗ ತಂದೆಯ ಸ್ಟೈಲನ್ನು ಮಗ ಕಾಪಿ ಮಾಡುತ್ತಿದ್ದಾನೆ. ಹೌದು, ವಿನೀಶ್ ಸಹ ತಂದೆಯಂತೆ ಉದ್ದವಾದ ಹೇರ್ ಸ್ಟೈಲ್ ಬಿಟ್ಟು ಸಖತ್ತಾಗಿ ಕಾಣಿಸಿಕೊಳ್ಳುವ ಮೂಲಕ ತಮ್ಮ ಅಪ್ಪನಿಗೆ ಟಾಂಗ್ ಕೊಟ್ಟಿದ್ದಾನೆ ವಿನೀಶ್. ದರ್ಶನ್ ಅವರಂತೆ ಅವರ ಮಗ ವಿನೀಶ್ಗೂ ಪ್ರಾಣಿಗಳ ಮೇಲೆ ಅಪಾರವಾದ ಪ್ರೀತಿ ಇದೆ. ಇದೀಗ ದರ್ಶನ್ ಅವರಂತೆ ವಿನೀಶ್ ಸಹ ಭರ್ಜರಿ ಕುದುರೆ ಸವಾರಿ ಮಾಡಿದ್ದು ಈ ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಕುದುರೆ ಸವಾರಿ ಎಂದರೆ ದರ್ಶನ್ ಅವರಿಗೆ ತುಂಬಾನೇ ಪ್ರೀತಿ. ಇದೇ ಪ್ಯಾಷನ್ ಅನ್ನು ಅವರ ಮಗ ವಿನೀಶ್ ದರ್ಶನ್ ಅವರು ಸಹ ಮುಂದುವರಿಸುತ್ತಿದ್ದಾರೆ. ಆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ಇನ್ನು ವಿನೀಶ್ ದರ್ಶನ್ ಅವರು ಸಹ ಕುದುರೆ ಸವಾರಿ ಮಾಡಿರುವ ಫೋಟೋಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ತಂದೆಯನ್ನ ಚಾಚು ತಪ್ಪದೆ ಫಾಲೋ ಮಾಡುತ್ತಿದ್ದಾನೆ ವಿನೀಶ್. ಇದನ್ನು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಈ ಫೋಟೋಗಳನ್ನು ನೋಡಿ ದರ್ಶನ್ ಅವರ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ದರ್ಶನ್ ಅವರು ಹೊಸ ಬದುಕನ್ನು ಕಟ್ಟಿಕೊಳ್ಳುತ್ತಿರುವುದನ್ನು ನೋಡಿ ಅವರ ಅಭಿಮಾನಿಗಳು ಖುಷಿಯಾಗಿದ್ದಾರೆ. ದರ್ಶನ್ ಹಾಗೂ ಅವರ ಕುಟುಂಬದವರು ಸಂತೋಷವಾಗಿರಲಿ, ಅವರ ಕುಟುಂಬದವರ ಮೇಲೆ ಯಾರ ಕಣ್ಣು ಬೀಳದಿರಲಿ ಅಂತಿದ್ದಾರೆ ಅಭಿಮಾನಿಗಳು. ನಿಮಗೂ ಸಹ ದರ್ಶನ್ ಹಾಗೂ ಅವರ ಕುಟುಂಬ ಅಂದ್ರೆ ಇಷ್ಟನ ಕಾಮೆಂಟ್ ಮಾಡಿ ತಿಳಿಸಿ.